ನಮಸ್ಕಾರ ವೀಕ್ಷಕರೇ, ಡಿಎಂಎಸ್ ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರ್ಗಸ್ತಿ.
ಇಂದು ತಾಳಿಕೋಟೆಯ ಪ್ರವಾಸಿ ಮಂದಿರದಲ್ಲಿ ಗಡಿನಾಡು ಜೈ ಭೀಮ್ ವೇದಿಕೆ ರಿಜಿಸ್ಟರ್ಡ್ ತಾಲೂಕು ಪದಾಧಿಕಾರಿಗಳ ಆಯ್ಕೆ ಪರಿಕ್ರಮ ಜರುಗಿತು. ರಾಜ್ಯ ಉಪಾಧ್ಯಕ್ಷರಾದ ಅಶೋಕ್ ಚಲವಾದ ಪಡೆಕನೂರ ಅವರು ಆದೇಶಿಸಿದಂತೆ ತಾಳಿಕೋಟೆ ತಾಲೂಕು ಅಧ್ಯಕ್ಷರನ್ನಾಗಿ ಬಸವರಾಜ್ ಸುಭಾಸ್ ಕಟ್ಟಿಮನಿ ಹಾಗೂ ಉಪಾಧ್ಯಕ್ಷರನ್ನಾಗಿ ರಾಘು ಅಮರಪ್ಪ ಪಡುಸಾಲಿಯವರನ್ನ ಆಯ್ಕೆ ಮಾಡಿ ಆದೇಶ ಪತ್ರ ನೀಡಿ ಸನ್ಮಾನಿಸಲಾಯಿತು. ಹಾಗೂ ದಲಿತ ಸಮಾಜ ಹಿರಿಯ ಮುಖಂಡರಾದ ಸುಭಾಸ್ ಕಟ್ಟಿಮನಿ, ಅಂಬೇಡ್ಕರ್ ಸೇನೆ ಜಿಲ್ಲಾ ಉಪಾಧ್ಯಕ್ಷರಾದ ಬಸು ಇ ಮಾದರರಾಜು, ಅಲ್ಲಾಪುರ ತಿಪ್ಪಣ್ಣ ತಿಮ್ಮಾಪುರ, ಪವನಮ ಬೇನಾಳ, ವಿರೂಪಾಕ್ಷಿ ದಲ್ಲಾಳಿ, ಪರಸು ಕಾರನೂರ, ಮೌನೇಶ್ ಮೂಕಿಹಾಳ, ಸತೀಶ್ ಮೂಕಿಹಾಳ, ಹರೀಶ್ ಮೂಕಿಹಾಳ ಉಪಸ್ಥಿತರಿದ್ದರು. ವರದಿ ನಜೀರಾಮ ಚೋರಗಸ್ತಿ, ಡಿಎಂಎಸ್ ವಾಯ್ಸ್, ತಾಳಿಕೋಟೆ, ನಿಮ್ಮದೇ ಧ್ವನಿ.
ಹರ್ಷ.
ಇವತ್ತು ಮುಖ್ಯ ಗ್ರಾಮದಿಂದ ಇವತ್ತು ನಮ್ಮ ಸಂಘಟನೆ ಅದರಲ್ಲಿ ಮೊದಲು ಇವತ್ತು ನಮ್ಮ ವಿಚಾರಗಳೇನೇನು ಸಂಘಟನೆ ವಿಚಾರ ಹೇಳ್ತೀವಿ. ಆಮೇಲೆ ನೀವು ಮುಖ್ಯ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸಂಬಂಧಪಟ್ಟಂಗೆ ಯಾರಾದರೂ ನೀವು ಅಲ್ಲೆಲ್ಲ ಪಂಚಾಯತಿ ವ್ಯಾಪ್ತಿ ಬರ್ತಕ್ಕಂಥ ಹಳ್ಳಿಗಳು ಯಾವುದು, ಆ ಹಳ್ಳಿ ಒಳಗೆ ಯಾವ ಥರ ಸಂಘಟನೆ ಅಂಥವ್ರನ್ನೆಲ್ಲ ನೀವು ಎಲ್ಲರೂ ಕೂಡ್ಕೊಂಡು ಸಂಘಟನೆ ಮಾಡಬೇಕು. ಆಮೇಲೆ ನಮ್ಮ ಸಂಘಟನೆ ಜಾತಿ
ವರದಿ ಅಬ್ದುಲ್ ಗನಿ ಮಾಕನದಾರ, ಜಿಲ್ಲಾ ವರದಿಗಾರರು, ಡಿಎಂಎಸ್ ವಾಯ್ಸ್, ತಾಳಿಕೋಟೆ, ನಿಮ್ಮದೇ ಧ್ವನಿ.
ಅವರೆಲ್ಲ ಬುದ್ಧಿ ಮಕ್ಕಳಿಂದ ಕೆಲಸ ಕಾರ್ಯ ಮಾಡ್ತಾರೆ. ಸಮಾಜದಾಗ ಯಾರಿಗೆ ಅನ್ಯಾಯ ಆಗಬಾರ್ದು. ನೀವೇನು ಪಂಚಾಯತಿ ವ್ಯಾಪ್ತಿ ಕೆಲಸ ಕೊಡಬೇಕು ಅಂತಂದ್ರೆ ನೀವು ಹೇಳಿ. ಅಲ್ಲಿ ಪಂಚಾಯತಿ ವ್ಯಾಪ್ತಿಯೊಳಗೆ ಏನು ಹೇಳ್ಬೇಕು, ಸಂಬಂಧಪಟ್ಟಂಥ ಅಧಿಕಾರಿಗಳು, ಪಂಚಾಯತಿ ಇಲಾಖೆ ಅಧಿಕಾರಿಗಳಿಗೆ ನಿಮಗೇನು ಬರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ನಾವು ಸಪೋರ್ಟ್ ಮಾಡ್ತೀವಿ. ನೀವೇನಾದ್ರೂ ನಿಮ್ಮ ಗ್ರಾಮ ಪಂಚಾಯತ್ ಯಾರು ಅಧ್ಯಕ್ಷರಾಗಿ, ಪಂಚಾಯತಿ ವ್ಯಾಪ್ತಿಯೊಳಗೆ ಅಧ್ಯಕ್ಷ.
ನೀವು ಗ್ರಾಮ ಗೌಡನೂರು ಉಪಾಧ್ಯಕ್ಷ ಉಪಾಧ್ಯಕ್ಷ ಆಗ್ತಾರೆ. ಅಲ್ಲಿ ಏನಂದ್ರೆ ಜವಾಬ್ದಾರಿ ಪ್ಲಸ್ ಏನು ಬರ್ತಾರೆ ನಿಮ್ಗೆ ಏನಾದ್ರು ಗೌಡರು ಅಲ್ಲಿ.
ಸಂಘದ ನಮ್ಮನ್ನ ಅವ್ರು ಒಪ್ಕೊಳ್ಳಂಗ ಎಲ್ಲದಕ್ಕೂ ನಾವೇನೇ ಇವತ್ತು ನಾ ಮೊನ್ನೆ ಹೆಂಗೆ ಬಂದ್ ಮಾಡಿದ್ರೆ ಹೆಂಗೆ ಸಹಕಾರ ಕೊಟ್ಟರು ಹಂಗೆ ಹಂಗೆ ಇರ್ಬೇಕು. ನೀವು ಸಂಘಟನೆ ಮಾಡಿ ಒಂದು ಕಾರ್ಡ್ ತೊಗೊಂಡು ನಾ ಇದು ಅದೀನಿ ಅದು ಅದೀನಿ ಅಂತೇಳಿ ಸ್ವಲ್ಪ ಇದು ಮಾಡೋದು, ಜೋರು ಮಾಡೋದು, ಇಂಥವೆಲ್ಲ ಮತ್ತು ಹಿರಿಯರ ಮುಂದೆ ಫೋನ್ ಹೋಗ್ಬಾರ್ದು, ಅಂಥವೆಲ್ಲ ಯಾರು ಮಾಡಬಾರ್ದು. ಮತ್ತು ನಾವು ಸಂಘ ನೀವು ಬೇಕಾದ ಸೌಲಭ್ಯ ನೀವು ಅಧಿಕಾರಿಗಳ ಜೋಡಿ ನೀವು ಹೆಚ್ಚಿಗೆ ಬೇಕಾದ ಮಾತಾಡ್ಬೋದು. ಒಬ್ಬ ಸಂಘಟನೆ ಅಧ್ಯಕ್ಷ ಉಪಾಧ್ಯಕ್ಷ ಅಂದ್ರೆ ನೀವು ಅಧಿಕಾರಿಗಳಿಗೆ ಏನು ಸೌಲಭ್ಯ ಸಿಕ್ಕಿಲ್ಲ, ನೀವು ಬೇಕಾದಾಗ ಜೋರು ಮಾಡಿ ಕೇಳ್ಬೋದು. ಅವ್ರು ಮಾಡಿಲ್ಲ ಅಂದ್ರೆ ಯಾವತ್ತೂ ಅವ್ರಿಗೆ ಜಾಸ್ತಿ ಮಾತಾಡ್ಲಾರ್ದ ಒಂದು ನಿಮ್ಮ ಲೆಟ್ರ್ ಅಂತ ಇದ್ದೇ ಇರ್ತಾವೆ. ನಿಮ್ಮ ತಾಲೂಕು ಸಮಿತಿ ಲೆಟ್ರ್ ಕೊಡ್ತಾರೆ, ಅದ್ರೊಳಗೆ ಒಂದು ಚಂದನ ನೀಟಾಗಿ ಅವ್ರ ಕೈಲೇ ಬರ್ಸ್ಕೊಂಡು ಅವ್ರಿಗೆ ಬಾಯಿ ಮುಖಾಂತರ ಮಾತಾಡಲಾರ್ದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಂಗೆ ಪೆನ್ ಅಂತಂದ್ರೆ ಮೊದಲ ಅದೇ ರೀತಿ ನೀವು ಒಂದು ಲೆಟ್ರನ್ನೇ ನೀವು ಒಂದು ಮನವಿ ಕೊಟ್ಟೆ ಅಂದ್ರೆ ಅವ್ರು ಬೇಕಾದಂಥವ್ರು ಇದ್ರು ನಿಮ್ಗೆ ಅಲ್ಲಿಗೆ ಕರೆಸ್ತಾರೆ. ಅವ್ರು ನಿಮ್ಮ ಕೆಳಗೆ ನಿಮ್ಮ ಹೆಸರ ನೋಡಿ ಅವ್ರು ಕರೆಸ್ತಾರೆ. ಅದಕ್ಕೆ ನಿಮ್ಗೆ ಏನಾರ ಅನಿಸಿಕೆ ಇತ್ತಂದ್ರೆ ಅವ್ರು ಕೇಳ್ರಿ, ಅಶೋಕ್ ಅವ್ರು ಹೇಳ್ತಾರೆ. ಮತ್ತು ಇಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಆದರೂ ಯಾವುದೇ ಯಾರಿಗೆ ಏನು ಪೇಮೆಂಟ್ ಅದು ಪಗಾರ ಏನು ಬರ್ತಿರಲ್ಲ, ಯಾವ್ದ್ರದ್ದು ಲಾಭ ಇರಲ್ಲ. ಮತ್ತು ಅಧ್ಯಕ್ಷ ಆದ್ರೆ ಬೇರೆ, ಉಪಾಧ್ಯಕ್ಷ ರಾಜ್ಯ ಉಪಾಧ್ಯಕ್ಷ ಬೇರೆ ಅಂತೇನಿಲ್ಲ, ಎಲ್ಲರೂ ಒಂದೇ. ಆದ್ರೆ ಒಂದು ಜವಾಬ್ದಾರಿ ಉದ್ದೇಶಕ್ಕಾಗಿ ಒಂದು ಸ್ವಲ್ಪ ಪೋಸ್ಟ್ ಕೊಡ್ತಾರೆ, ಎಲ್ಲರಿಗೆ ಅಷ್ಟೇ ಹಾಕಿರ್ತದೆ, ಎಲ್ಲರೂ ಅಷ್ಟೇ ಮಾತಾಡ್ಬೋದು. ಮತ್ತು ಅಧ್ಯಕ್ಷ ಆದವರು ಅವ್ರ ರಾಜ್ಯ ಉಪಾಧ್ಯಕ್ಷ ಆಗ್ಯಾರ ಅಂದ್ಕೂಡ್ಲೆ ಎಲ್ಲ ಅದು ಅವರ ಮುಂದಲ್ಲ. ಇವತ್ತಿಗೆ ನಾವು ಇಷ್ಟು ಮಂದಿ ಕೂಡಿವಿ ಅಂತಂದ್ರೆ ಇದ್ರಾಗ ಇದು ಮಾಡೋ ಟೈಮ್ದಾಗ ಮತ್ತೆ ಬೇರೆ ಇದ್ರಾಗ ಏನೂ ಇಲ್ಲಾರ್ದವ್ರು ಬಂದು ಇದಕ್ಕೆ ಬೇರೆ ಒಂದು ಆಟಕ್ಕೆ ಹಿಂಗೆ ಅದು ಹಿಂಗೆ ಮಾಡಮರಿ ಅಂದ್ರೆ ಅವ್ರು ಅದರಿಂದ ಒಳ್ಳೇದಾಗ್ತಂದ್ರೆ ಅವ್ರು ಹೇಳ್ದಂಗೂ ಮಾಡ್ಬೋದು. ಅಧ್ಯಕ್ಷರು ಹೇಳ್ದಂಗೆ ಮಾಡ್ಬೇಕು ಅನ್ನಂಗೇನಿಲ್ಲ. ಯಾರಾದ್ರೂ ತಮ್ಮ ಅನಿಸಿಕೆ ಏನೇನು ಅದಾವ, ಮುಂದೆ ಏನೇನು ಮಾಡಮ್ರಿ ಸಂಘಟನೆ ಅನ್ನೋದು ತಮ್ಮ ಅನಿಸಿಕೆ ಹೇಳ್ರಿ ಅವ್ರ ಮುಂದೆ, ಅವ್ರು ನಿಮ್ಗೆ ಮಾಡಿ ಹೇಳ್ತಾರೆ. ನಮ್ಮೆಲ್ಲರಿಗೂ ಜೀವನ ನೀಡಿದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮಿಸಿ ಈ ದಿನ ನಮ್ಮ ತಾಳಿಕೋಟಿ ಒಂದು ತಾಲೂಕಿನಲ್ಲಿ ಜೈ ಭೀಮ್ ಗಡಿನಾಡು ವೇದಿಕೆ ಅನ್ನುವಂಥ ಒಂದು ಸಂಘಟನೆಯನ್ನು ನಮ್ಮ ಗುಡ್ಯಾಪುರದಂತ ಅಶೋಕ್ ಚಲವಾದಿ ಅವರು ಈಗಾಗಲೇ ಅವರು ಸಂಘಟನೆ ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷ ಅನುಭವಲಿಂದ ಸಂಘಟನೆ ಮಾಡೋ ಸಂಘಟನೆ ಹೋರಾಟ ಹಾಗೂ ಕಾರ್ಯಕ್ರಮ ಮಾಡ್ಕೊತ ಬರ್ತಾ ಇದ್ದಾರೆ. ಅದನ್ನೆಲ್ಲ ನಾವು ಕೂಡಿದ್ದೀವಿ, ನೀವು ಇದ್ದವರು ಎಲ್ಲರೂ ನೋಡಿದ್ದೀರಿ. ಇವತ್ತು ಅವರು ಅಲ್ಲೇ ಜೈ ಬಾ ಜೈ ಭೀಮ್ ಗಡಿ ಗಡಿನಾಡು ಜೈ ಭೀಮ್ ವೇದಿಕೆ ಒಳಗೆ ರಾಜ್ಯ ಉಪಾಧ್ಯಕ್ಷರಾಗಿ ಈಗ ಕಾರ್ಯನಿರ್ವಹಿಸಕತ್ತಾರೆ. ಅದಕ್ಕೆ ನಮ್ಮದೇ ಆದ ಒಂದು ತಾಳಿಕೋಟೆ ತಾಲೂಕಿನಲ್ಲಿ ಇಲ್ಲಿನೂ ನೂತನ ತಾಲೂಕು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಇರ್ತಕ್ಕಂಥ ಸಮಾಜದಲ್ಲಿನ ಒಂದು ತೊಂದರೆಗಳ ಕುರಿತು, ಅನಾನುಕೂಲಗಳ ಕುರಿತು ಹೋರಾಟ ಹೋರಾಟ ಹಮ್ಮಿಕೊಳ್ಳುವ ಸಂಬಂಧ ಮತ್ತು ಶ್ರೀ ಬಾಬಾ ಸಾಹೇಬರು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂಥ ಶಿಕ್ಷಣ, ಸಂಘಟನೆ, ಹೋರಾಟ ಅವೆಲ್ಲವನ್ನು ನಾವು ಮೈಗೂಡಿಸ್ಕೊಂಡು ಮತ್ತು ಅವುಗಳ ಬಗ್ಗೆ ಜಾಗೃತಿ ಮಾಡಿ ಮ- ಹಳ್ಳಿ ಹಳ್ಳಿಯಲ್ಲೂ ಕೂಡ ಮುಂದಿನ ದಿನಮಾನಗಳಲ್ಲಿ ಗ್ರಾಮ ಘಟಕಗಳ ಮೂಲಕ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಜಾಗೃತಿ ಮೂಡಿಸೋ ಸಂಬಂಧ ಒಂದು ಇವತ್ತು ನಮ್ಮ ತಾಳಿಕೋಟೆಯಲ್ಲಿ ಈ ಒಂದು ತಾಲೂಕು ಸಮಿತಿಯನ್ನು ಪ್ರಾರಂಭ ಮಾಡಲಾಕತ್ತಾರೆ. ಅದಕ್ಕೆ ಈ ಒಂದು ಪ್ರಾರಂಭಕ್ಕೆ ಆಗಮಿಸಿದಂಥ ಎಲ್ಲರಿಗೂ, ಇಲ್ಲಿ ಸೇರಿದಂಥ ಎಲ್ಲರೂ, ಅವರಿವರು ಅನ್ನೋದೇ ಸುಭಾಷ್ ಅಣ್ಣ ಇರ್ಬೋದು, ಅಶೋಕ್ ಇರ್ಬೋದು ಮತ್ತು ಅಪ್ಪರು ಇರ್ಬೋದು, ಎಲ್ಲರಿಗೂ ನನ್ನ ಭೀಮಾವಂದನೆಗಳು ಹೇಳ್ತೇನೆ. ಮತ್ತು ಮುಂದಿನ ದಿನಮಾನಗಳಲ್ಲಿ ಇವತ್ತು ಸಂಘಟನೆಗಳು ಸಾವಿರಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಲ್ಲೇ ಒಂದು ಮೂರು ಲಕ್ಷ ಸಂಘಟನೆಗಳು ಸಂಘಟನೆಗಳು ರಿಜಿಸ್ಟರ್ ಅದಾವ, ಮೂರು ಲಕ್ಷ ಸಂಘಟನೆಗಳು. ಆದ್ರೆ ಅದಕ್ಕೆ ಬಾಬಾ ಸಾಹೇಬ್ ಒಬ್ಬರೇ ಅದಕ್ಕೆ ಇದು ಅವ್ರ ಅವರ ಒಂದು ಏನು ತತ್ವ ಸಿದ್ಧಾಂತದೊಳಗೆ ಎಲ್ಲ ಸಂಘಟನೆ ಇದ್ದಾವೆ, ಹೆಸರುಗಳು ಬೇರೆ ಬೇರೆ ಇರ್ತಾವೆ ಅಷ್ಟೇ. ಇವತ್ತು ನಮ್ದು ಅಂಬೇಡ್ಕರ್ ಸೇನೆ ಸಂಘಟನೆ ಇರ್ಬೋದು, ಜೈ ಭೀಮ್ ಗಡಿನಾಡು ಇರ್ಬೋದು, ಡಿ ಎಚ್ ಎಲ್ ಇರ್ಬೋದು, ಎಲ್ಲರೂ ಮಾಡೋದು ಕೆಲಸ ಅದೇ ಹೋರಾಟ ಮತ್ತು ಅನ್ಯಾಯದ ಪರ ಧ್ವನಿ ಎತ್ತೋದು, ದೌರ್ಜನ್ಯ ಆದಾಗ ಅದನ್ನು ನಾವು ಖಂಡಿಸೋದು, ಸರ್ಕಾರದ ವಿರುದ್ಧ ಹೋರಾಟ ಮಾಡೋದು, ಮೂಲ ಸೌಲಭ್ಯಗಳ ವಿರುದ್ಧ ಹೋರಾಟ ಮಾಡೋದು ಮತ್ತು ನಮ್ಮ ಸಮಾಜದವ್ರಿಗೆ ಸಿಗ್ತಕ್ಕಂಥ ಸೌಲಭ್ಯಗಳ ಕುರಿತು ಜಾಗೃತಿ ಮೂಡಿಸೋದು ಮತ್ತು ಎಲ್ಲ ಅಧಿಕಾರಿಗಳಿಗೆ ತಮ್ಮ ಸಮಾಜದವ್ರು ಇರ್ತಕ್ಕಂಥ ಸೌಲಭ್ಯಗಳನ್ನು ಕೊಡ್ರಿ ಮತ್ತು ಅಂತೇಳಿ ಹೇಳ್ತಕ್ಕಂಥ ಕೆಲಸ ಮಾಡೋದು, ಇಂಥ ಕೆಲಸನೇ ಒಂದು ಎಲ್ಲ ಸಂಘಟನೆ ಇರುತ್ತೆ. ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ನಮ್ಗೆ ಏನು ಹೇಳೋಗ್ಯಾರ, ನಾವು ಹೆಂಗೆ ಬದುಕಬೇಕು, ಶಿಕ್ಷಣ ಕಲೀರಿ, ಸಂಘಟನೆ ಮಾಡ್ರಿ, ಹೋರಾಟ ಮಾಡ್ರಿ ಅಂತ ಹೇಳೋಗ್ಯಾರ. ಅವನ್ನೆಲ್ಲ ನಾವು ಮೈಗೂಡಿಸ್ಕೊಳ್ಳೋ ಕೆಲಸ ಅದಕ್ಕೆ ಮುಂದಿನ ದಿನಗಳಲ್ಲಿ ನಾವು ನೀವೆಲ್ಲರೂ ಮಾಡೋಣ. ಈಗ ಈ ಸದ್ ನಾನು ಅಂಬೇಡ್ಕರ್ ಸೇನೆಯಲ್ಲಿ ಕೆಲಸ ಮಾಡಕತ್ತೀನಿ. ಈ ಸಂಘಟನೆ ಬಗ್ಗೆ ಎಲ್ಲ ಅಶೋಕರು ಅದ್ರ ಬಗ್ಗೆ, ಅವ್ರ ರಾಜ್ಯಾಧ್ಯಕ್ಷರು ಏನು ಹೆಂಗೆ ಅವ್ರು ಏನೇನು ಮಾಡ್ಯಾರ ಅದ್ರ ಬಗ್ಗೆ ಮುಂದೆ ಏನು ಮಾಡ್ಬೇಕು ಅನ್ನೋದೆಲ್ಲ ಅವರೇ ರಾಜ್ಯ ಉಪಾಧ್ಯಕ್ಷರಾದ ಅಶೋಕ್ ಪಡಕನ್ನವರು ಅವ್ರು ಮಾತಾಡ್ತಾರೆ. ಅದಕ್ಕೆ ನಾನು ಎರಡು ಮುಗಿಸ್ತೇನೆ.
ಬುದ್ಧ ಬಸವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸ್ಮರಿಸುತ್ತಾ, ಗಡಿನಾಡು ಜೈ ಭೀಮ್ ವೇದಿಕೆಯ ಸಂಘಟನೆ ವತಿಯಿಂದ ಇವತ್ತೇನು ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗಿದ್ದೇವೆ. ಅಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ, ತಾಳಿಕೋಟೆ ಭಾಗದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ನೇಮಕಾತಿ ಮಾಡುವ ಕುರಿತಾಗಿ ಇವತ್ತು ಸಭೆಯಲ್ಲಿ ಎಲ್ಲರೂ ಸೇರಿದ್ದೇವೆ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ತಾಳಿಕೋಟೆ ಭಾಗದ ಹಿರಿಯರಾದ ಬಸವರಾಜ್ ಬಸವರಾಜ್ ಕಟ್ಟಿಮನಿ, ಹಿರಿಯರು, ಸಾಮಾಜಿಕ ಸಾಮಾಜಿಕ ಮುಖಿಯಾಗಿ ಕೆಲಸ ಮಾಡ್ತಕ್ಕಂಥ ಹಿರಿಯರಿಗೆ ಈ ಕಾರ್ಯಕ್ರಮದ ಮುಖಾಂತರ ಅವರನ್ನು ಸ್ಮರಿಸುತ್ತಾ, ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಇನ್ನೊಬ್ಬ ಅಂಬೇಡ್ಕರ್ ಸೇನೆಯ ಜಿಲ್ಲಾ ಉಪಾಧ್ಯಕ್ಷರಾದ ಬಸವರಾಜ್ ಮಾದಾರ್ ಅವರು, ಅದೇ ರೀತಿಯಾಗಿ ರಾಜು ಅವರು, ಆಮೇಲೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಪರಶುರಾಮ್ ಕಾರನೂರ್ ಅವರೇ, ಹರೀಶ್ ಮುಕ್ಯಾಳ್ ಅವರೇ, ಸತೀಶ್ ಹರಿಜನ್, ಮೌನೇಶ್ ಮುಕ್ಯಾಳ್, ಬಸವರಾಜ್ ತಳವಾರ, ಸಿದ್ದು ತಳವಾರ, ಅಕ್ಷಯ್, ಮಂಜು, ತಿಪ್ಪಣ್ಣ, ರಾಜು, ಮಲ್ಲಿಕಾರ್ಜುನ್ ತಳವಾರ್, ಸುಭಾಷ್ ಕಟ್ಟಿಮನಿ, ಹೀಗೆ ಅವರುಗಳ ಕಡೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ನನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅನುಯಾಯಿಗಳಿಗೆ ಈ ಒಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲರಿಗೂ ಜೈ ಭೀಮ್ ನಮನಗಳನ್ನು ಸಲ್ಲಿಸುತ್ತಾ, ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಇವತ್ತು ಎಲ್ಲ ಸಂಘಟನೆಗಳು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾವೆ. ಅದೇ ರೀತಿಯಾಗಿ ಗಡಿನಾಡು ಜೈ ಭೀಮ್ ವೇದಿಕೆ ಕೂಡ ಹಲವಾರು ವರ್ಷಗಳಿಂದ ಇಡೀ ರಾಜ್ಯಾದ್ಯಂತ ಕಾರ್ಯಕ್ರಮಗಳನ್ನು, ಸಂಘಟನೆಗಳನ್ನು, ಹೋರಾಟಗಳನ್ನು, ಸಮಾಜ ಪರ ನ್ಯಾಯವನ್ನು ಕೊಡ್ತಕ್ಕಂಥ ಕೆಲಸ ಸತತವಾಗಿ ಮಾಡ್ತಾ ಬಂದಿದೆ. ಅದೇ ರೀತಿಯಾಗಿ ಇವತ್ತು ವಿಜಯಪುರ ಜಿಲ್ಲೆಯ ತಾಳಿಕೋಟಿ ತಾಲೂಕಿನಲ್ಲಿ ಗಡಿನಾಡು ಜೈ ಭೀಮ್ ವೇದಿಕೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ಆಯ್ಕೆ ಮಾಡೋದರ ಜೊತೆಗೆ ಈ ಭಾಗದ ಜನರಿಗೆ ನ್ಯಾಯವನ್ನು ಕೊಡ್ತಕ್ಕಂಥ ಕೆಲಸ ಜೈ ಭೀಮ್ ವೇದಿಕೆ ಮಾಡ್ತಾ ಇದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ ಇದ್ದೇನೆ. ಇವತ್ತು ಸಂವಿಧಾನದ ಬಾಹ್ಯ ಚಟುವಟಿಕೆಗಳು ಹಲವಾರು ನಡೀತಾ ಇವೆ. ಇವತ್ತು ಉದಾಹರಣೆಯಾಗಿ ನಾವು ಸುಪ್ರೀಂ ಕೋರ್ಟ್ ಜಡ್ಜಸ್ಗಳ ಮೇಲೆ, ಬಿ ಆರ್ ಗವಾಯಿ ಅಂತಕ್ಕಂಥ ಸುಪ್ರೀಂ ಕೋರ್ಟ್ ಜಡ್ಜಸ್ಗಳ ಮೇಲೆ ಈ ಒಂದು ಕಾನೂನು ಬಾಹಿರವಾಗಿ ಇಸ್ತಕ್ಕಂಥ ಒಂದು ಕೆಲಸಗಳನ್ನು ಮಾಡ್ತಾ.